ವೈದಿಕ ಜ್ಯೋತಿಷ್ಯದ ಪ್ರಕಾರ ವ್ಯವಹಾರಗಳನ್ನು ನೀಡುವಂತಹ ಬುಧ ಗ್ರಹವು ಡಿಸೆಂಬರ್ನಲ್ಲಿ 5 ಬಾರಿ ಸಂಚಾರ ಮಾಡಲಿದ್ದು, ಈ ಮೂರು ರಾಶಿಚಕ್ರ ಚಿಹ್ನೆಗಳಲ್ಲಿ ಜನಿಸಿದಂಥವರಿಗೆ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಅಪಾರ ಯಶಸ್ಸನ್ನ, ಆರ್ಥಿಕ ಲಾಭವನ್ನ ತರಲಿದೆ. ಆರ್ಥಿಕ ಲಾಭದ ಬಲವಾದ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ವೈದಿಕ ಜ್ಯೋತಿಷ್ಯದಲ್ಲಿ ಬುಧನನ್ನ ಗ್ರಹಗಳ ರಾಜಕುಮಾರ ಅಂತ ಪರಿಗಣಿಸಲಾಗುತ್ತೆ. ಇದು ಒಂದು ನಿರ್ದಿಷ್ಟ ಅವಧಿಯ ನಂತರ ರಾಶಿಚಕ್ರಗಳು ಮತ್ತು ನಕ್ಷತ್ರ ಪುಂಜಗಳನ್ನು ಬದಲಾಯಿಸ್ತವೆ. ಇದು ಅನಿವಾರ್ಯವಾಗಿ 12 ರಾಶಿಗಳ ಜನರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಬುಧನು ಪ್ರತಿ 15 ದಿನಗಳಿಗೊಮ್ಮೆ ರಾಶಿಚಕ್ರ ಚಿಹ್ನೆಯನ್ನ ಮತ್ತೆ ಪ್ರತಿ 10 ದಿನಗಳಿಗೊಮ್ಮೆ ನಕ್ಷತ್ರ ಪುಂಜಗಳನ್ನು ಬದಲಾಯಿಸ್ತಾನೆ. ಅದೇ ರೀತಿ 2025ರ ಕೊನೆಯ ತಿಂಗಳಾದ ಡಿಸೆಂಬರ್ನಲ್ಲಿ ಬುಧ ವೃಶ್ಚಿಕ ಮತ್ತು ಧನು ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಇದು ಅನುರಾಧ, ಜ್ಯೇಷ್ಠ ಮತ್ತು ಮೂಲ ನಕ್ಷತ್ರ ಪುಂಜಗಳ ಮೂಲಕನೂ ಸಾಗತ್ತೆ. ಬುಧನ ಸ್ಥಾನದಲ್ಲಿನ ಈ ಬದಲಾವಣೆ ಅನ್ನುವಂಥದ್ದು ಇಲ್ಲಿ ನಿಸ್ಸಂದೇಹವಾಗಿ 12 ರಾಶಿಗಳ ಜನರ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಜೊತೆಗೆ ಪ್ರಪಂಚದ ಬೇರೆ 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 ವಿಧಗಳ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ಈ ಮೂರು ರಾಶಿಚಕ್ರ ಚಿಹ್ನೆಗಳು, ಅದರಲ್ಲೂ ಕೂಡ ಪ್ರಮುಖವಾಗಿ ಮೂರು ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿದಂತಹ ಜನರಿಗೆ ವಿಶೇಷ ಪ್ರಯೋಜನವನ್ನು ಬುಧ ನೀಡ್ತಾನೆ. ಅವರು ಹೆಚ್ಚಿನ ಗೌರವ, ಉದ್ಯೋಗ ಮತ್ತು ವ್ಯವಹಾರದ ಜೊತೆಗೆ ಆತ್ಮವಿಶ್ವಾಸದಲ್ಲಿ ತ್ವರಿತ ಹೆಚ್ಚಳವನ್ನು ಕಾಣ್ತಾರೆ. ಹಾಗಾದ್ರೆ ಆ ರಾಶಿಯವರು ಯಾರು ನೋಡೋದಕ್ಕಿಂತ ಮೊದಲು ಈಗ ಈ ಬುಧ ಯಾವಾಗ ಯಾವಾಗ ಚೇಂಜ್ ಆಗ್ತಾನೆ ಅನ್ನೋದನ್ನು ನೋಡೋಣ. ನೋಡಿ, ಡಿಸೆಂಬರ್ 6ರಂದು ವೃಶ್ಚಿಕ ರಾಶಿ, ಡಿಸೆಂಬರ್ 29ರಂದು ಧನು ರಾಶಿಗೆ ಪ್ರವೇಶ ಮಾಡ್ತಾನೆ. ಡಿಸೆಂಬರ್ 10ರಂದು ಬುಧ ಗ್ರಹವು ವಿಶಾಖ ನಕ್ಷತ್ರದಿಂದ ಹೊರಬಂದು ಅನುರಾಧ ನಕ್ಷತ್ರ ಪ್ರವೇಶ ಮಾಡ್ತಾನೆ. ನಂತರ ಡಿಸೆಂಬರ್ 20ರಂದು ಜ್ಯೇಷ್ಠ ನಕ್ಷತ್ರ ಮತ್ತು ಅಂತಿಮವಾಗಿ ಡಿಸೆಂಬರ್ 29ರಂದು ಮೂಲ ನಕ್ಷತ್ರವನ್ನು ಪ್ರವೇಶ ಮಾಡ್ತಾನೆ. ಬುಧ ಗ್ರಹವು ಮಂಗಳ, ಗುರು ಮತ್ತು ಶನಿಯ ಮನೆಗಳಿಗೆ ಪ್ರವೇಶ ಮಾಡೋದ್ರಿಂದ ಈ ರಾಶಿಚಕ್ರ ಚಿಹ್ನೆಗಳ ಮೇಲೆ ಗಮನಾರ್ಹವಾದ ಪ್ರಭಾವ ಬೀರುತ್ತೆ. ಮೊದಲನೇದಾಗಿ ಮಕರ ರಾಶಿ. ನವೆಂಬರ್ ತಿಂಗಳು, ಡಿಸೆಂಬರ್ ತಿಂಗಳು ಮಕರ ರಾಶಿಯವರಿಗೆ ವಿಶೇಷ ತಿಂಗಳು. ಬುಧ ಗ್ರಹವು ಈ ರಾಶಿಯ, ಅಂದರೆ ಈ ಮಕರ ರಾಶಿಯ 11 ಮತ್ತು 12ನೇ ಮನೆಗಳಲ್ಲಿ ನೆಲೆಸುವಂಥದ್ದು. ಪರಿಣಾಮವಾಗಿ ಇವರ ಆತ್ಮವಿಶ್ವಾಸ, ಮಕರ ರಾಶಿಯವರ ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನ ವೇಗವಾಗಿ ಹೆಚ್ಚಾಗುತ್ತೆ. ಬಹುಕಾಲದ ಆಸೆ ಈಡೇರುತ್ತೆ. ವೃತ್ತಿ ಲಾಭದ ಜೊತೆಗೆ ನೀವು ಕೆಲಸಕ್ಕಾಗಿ ಆಗಾಗ್ಗೆ ಪ್ರಯಾಣಿಸಬೇಕಾದಂತಹ ಒಂದು ಅನಿವಾರ್ಯತೆ ಕೂಡ ಎದುರಾಗತ್ತೆ. ಅಂದರೆ ನಿಮ್ಮ ವೃತ್ತಿಗೋಸ್ಕರ ಪ್ರಯಾಣ ಮಾಡಬೇಕಾಗತ್ತೆ, ಕೆಲಸಕ್ಕಾಗಿ ಪ್ರಯಾಣಿಸಬೇಕಾಗತ್ತೆ. ಇದು ಗಮನಾರ್ಹ ಪ್ರಯೋಜನ ಕೊಡುತ್ತೆ. ಹಿರಿಯ ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳು ಮತ್ತು ನಿಮ್ಮ ಕೆಲಸವನ್ನು ಹೊಗಳ್ತಾರೆ. ಈ ಜೂಜಾಟ ಅಥವಾ ಶೇರ್ ಮಾರುಕಟ್ಟೆ ಮೂಲಕ ಲಾಭವನ್ನು ಗಳಿಸ್ತೀರಿ. ಅಂದರೆ ಈ ಏನು ಲಕ್ಕಿ ಡಿಪ್ಪು ಅಥವಾ ಇಂಥದ್ರಲ್ಲಿ ಕೆಲವೊಂದು ಲಾಭ ನಿಮಗೆ ಸಿಗುವಂಥದ್ದು ಮತ್ತು ಸಂತೋಷದ ಜೀವನವನ್ನು ನೀವು ಮಕರ ರಾಶಿಯವರು ಪ್ರವೇಶ ಮಾಡ್ತೀರಿ. ಇನ್ನು ಸಿಂಹರಾಶಿ, ಡಿಸೆಂಬರ್ನಲ್ಲಿ ಬುಧನ ಸ್ಥಾನ ಬದಲಾವಣೆ ಅನ್ನುವಂಥದ್ದು ಸಿಂಹರಾಶಿಯಲ್ಲಿ ಜನಿಸಿದಂಥವರಿಗೆ ಒಂದು ಪಾಸಿಟಿವ್ ಪರಿಣಾಮ ಬೀರುತ್ತೆ, ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಗ್ರಹ ಮತ್ತು ನಕ್ಷತ್ರ ಪುಂಜವಾದ ಬುಧ ಈ ರಾಶಿಯ ಅಂದರೆ ಇಲ್ಲಿ ಸಿಂಹರಾಶಿಯ ಮೂಲಕ ಸಾಕ್ತಾನೆ. ಅಂದರೆ ಸಿಂಹರಾಶಿಯ 4ನೇ ಮತ್ತು 5ನೇ ಮನೆಯಲ್ಲಿ ಸಾಕ್ತಾನೆ. ಈ ಸಿಂಹರಾಶಿಯ ಚಿಹ್ನೆಯಲ್ಲಿ 2ನೇ ಮತ್ತು 11ನೇ ಮನೆಗಳಲ್ಲಿ ಬುಧನ ಆಳ್ತಾನೆ. ಪರಿಣಾಮವಾಗಿ ಈ ರಾಶಿ ಚಕ್ರ ಸಿಂಹರಾಶಿಯಲ್ಲಿ ಜನಿಸಿದಂಥವರು ತಮ್ಮ ಜೀವನದಲ್ಲಿ ಬೆಳವಣಿಗೆ ಮತ್ತು ಪ್ರಗತಿಯನ್ನು ಅನುಭವಿಸ್ತಾರೆ. ಜ್ಞಾನ ವೇಗವಾಗಿ ಹೆಚ್ಚಾಗತ್ತೆ. ಡಿಸೆಂಬರ್ ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾದ ತಿಂಗಳಾಗಿರುತ್ತೆ. ಮತ್ತು ನಿಮ್ಮ ಕಠಿಣ ಪರಿಶ್ರಮ, ಸಮರ್ಪಣೆ ಫಲವನ್ನು ಕೊಡುತ್ತೆ. ಹಾಗೆ ಮನೆಯಲ್ಲಿ ಶುಭ ಕಾರ್ಯ ಉದ್ಭವಿಸುವಂಥದ್ದು ಅಥವಾ ಶುಭ ಕಾರ್ಯ ನಡೆಯುವಂಥ ಸಾಧ್ಯತೆ ಕೂಡ ಇದೆ. ನಿಮ್ಮ ಹೃದಯಕ್ಕೆ ಸಂತೋಷವನ್ನು ತರುತ್ತೆ. ಉದ್ಯೋಗದಲ್ಲಿರುವಂಥವರು ದೃಢ ಸಂಕಲ್ಪದ ಮೂಲಕ ಯಶಸ್ಸನ್ನು ಸಾಧಿಸ್ತಾರೆ. ಮತ್ತು ನಿಮ್ಮ ಕೆಲಸದಲ್ಲಿ ಸಿಂಹರಾಶಿಯವರಿಗೆ ಬಡ್ತಿಯ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ವ್ಯವಹಾರದಲ್ಲಿ ಯಶಸ್ಸು, ಹಲವು ಅವಕಾಶಗಳು ಕೂಡ ಸಿಗ್ತವೆ ಯಶಸ್ಸು ಸಿಗೋದಕ್ಕೆ. ಮತ್ತು ವ್ಯಾಪಾರ, ಕುಟುಂಬ ವ್ಯವಹಾರದ ಮೂಲಕ ನೀವು ಉತ್ತಮ ಹಣವನ್ನು ಗಳಿಸ್ತೀರಿ. ನೀವು ನಿಮ್ಮ ಸಂಗಾತಿಯೊಂದಿಗೆ ಪ್ರೀತಿಯ ಸಮಯವನ್ನು ಕಳೀತೀರಿ ಮತ್ತು ಸಂಬಂಧವನ್ನು ಬಲಪಡಿಸ್ಕೊಳ್ತೀರಿ. ಇನ್ನು ತುಲಾರಾಶಿ, 9ನೇ ಮತ್ತು 12ನೇ ಮನೆಗಳನ್ನು ಆಳುವಂಥ ಬುಧ ಡಿಸೆಂಬರ್ನಲ್ಲಿ 2ನೇ ಮತ್ತು 3ನೇ ಮನೆಗಳಲ್ಲಿರ್ತಾನೆ ಇಲ್ಲಿ, ಅಂದರೆ ತುಲಾರಾಶಿಯವರಿಗೆ. ಪರಿಣಾಮವಾಗಿ ತುಲಾರಾಶಿಯಲ್ಲಿ ಜನಿಸಿದಂತಹ ಜನರಿಗೆ ಅದೃಷ್ಟ ಬಹಳ ಅನುಕೂಲಕರವಾಗಿರುತ್ತೆ. ಈ ಅದೃಷ್ಟದ ಜೀವನದಲ್ಲಿ ಹೊಸ ಅವಕಾಶಗಳು ಮತ್ತು ಸಕಾರಾತ್ಮಕ ಬದಲಾವಣೆಗಳನ್ನು ನೀವು ಕಾಣಬಹುದು. ವೃತ್ತಿ ಅವಕಾಶಗಳು, ವಿದೇಶ ಪ್ರಯಾಣದ ಅವಕಾಶಗಳನ್ನು ಒಳಗೊಂಡಿರುತ್ತೆ. ಹೊಸ ಉದ್ಯೋಗ ಅವಕಾಶಗಳು ಲಭ್ಯವಿರ್ತವೆ. ಜೊತೆಗೆ ಗಮನಾರ್ಹ ಪ್ರಗತಿಯೂ ಕೂಡ ಇರುತ್ತೆ. ನಿಮ್ಮ ಕೆಲಸಕ್ಕೆ ಮನ್ನಣೆ ಸಿಗುತ್ತೆ. ಹೊರಗುತ್ತಿಗೆಯಲ್ಲಿ ತೊಡಗಿರುವಂತಹ ವ್ಯವಹಾರಗಳು ಉತ್ತಮ ಆದಾಯದೊಂದಿಗೆ ಗಮನಾರ್ಹವಾಗಿ ಲಾಭವನ್ನು ಪಡಿತೀರಿ. ನೀವು ಒಂದಕ್ಕಿಂತ ಹೆಚ್ಚು ವ್ಯವಹಾರಗಳನ್ನು ನಡೆಸುವಂಥ ಅವಕಾಶವನ್ನು ಕೂಡ ಹೊಂದಿರ್ತೀರಿ. ಆರ್ಥಿಕವಾಗಿ ನಿಮ್ಮ ಆದಾಯ ವೇಗವಾಗಿ ಹೆಚ್ಚಾಗುತ್ತೆ. ಹಣ ಗಳಿಸೋದಕ್ಕೆ ಹಲವಾರು ಅವಕಾಶಗಳೊಂದಿಗೆ ವೈಯಕ್ತಿಕ ಜೀವನ ಉತ್ತಮವಾಗಿರುತ್ತೆ. ನೀವು ನಿಮ್ಮ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಕೂಡ ಕಳೀತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.